ಮಾತಾಡೋಣ.
ಈಗ ಮೂರನೇ ಬಾರಿಗೆ ನಮ್ಮ ಮಾಲೂರು ತಾಲೂಕಿನ ಶಾಸಕರಂತ ಮತ್ತು ಎಲ್ಲ ಬಡವರ ಒಂದು ನಾಯಕತ್ವವನ್ನ ವಹಿಸ್ಕೊಂಡಿರ್ತಕ್ಕಂಥ ನಂಜೇಗೌಡರನ್ನ ಮೂರನೇ ಬಾರಿಗೆ ಮೂಲ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಹಾಗೆಯೇ ಸಹ ಇವಾಗ ಕೆ ಎಂ ಎಫ್ ಅಧ್ಯಕ್ಷ ಆಗ್ಬೇಕಂತ ಇದ್ದಾರೆ. ಬಟ್ ಯಾಕೆ ಅವರಲ್ಲಿ ಏನ್ ಕಡಿಮೆ ಇದೆ? ಕೊಡ್ಬೋದಲ್ಲ, ರೈತ ಕುಟುಂಬದಲ್ಲಿ ಹುಟ್ಟಿದ್ದಾರೆ, ರೈತರ ಕಷ್ಟ ಗೊತ್ತು. ಆಮೇಲೆ ಅವರು ಹಳ್ಳಿ ಮಟ್ಟದಿಂದ ರಾಜಕಾರಣ ಮಾಡಿರ್ತಕ್ಕಂಥವ್ರು, ಹಾಲು ಕರಿಯ ನಿಜವಾದ ರೈತ ಕುಟುಂಬದಿಂದ ಬಂದಂತ ನಾಯಕರು, ನಿಜವಾದ ಜನ ಜನರಿಂದ ಬಂದಂತ ನಾಯಕರು ಕೆ ವೈ ನಂಜೇಗೌಡರಣ್ಣವರು. ಅವ್ರು ಕೆ ಎಂ ಎಫ್ ಅಧ್ಯಕ್ಷ ಒಂದ್ಸರಿ ಕೊಡ್ಬೋದಲ್ಲ ಅವ್ರಿಗೆ, ತಪ್ಪೇನದೆ? ಆಮೇಲೆ ಅವ್ರು ಟೀಕೆ ಮಾಡೋರು, ಟೀಕೆ ಮಾಡ್ಕೊಂಡೇ ಇರ್ಬೇಕು ಹಂಗೆ ಯಾವತ್ತಿಗೂ. ಯಾವತ್ತು ಶಾಸಕರನ್ನ ಅವರ ಪ್ರಗತಿ ಕೆಲಸವನ್ನ ಮೆಚ್ಚಬೇಕೇ ಹೊರತುನು, ಅವ್ರ ಡೆವಲಪ್ಮೆಂಟ್ ಕೆಲಸವನ್ನು ಮೆಚ್ಚಬೇಕೇ ಹೊರತುನು, ಅವ್ರ ಜನಮನ್ನಣೆಯನ್ನು ನಾವು ಒಪ್ಕೊಳ್ಬೇಕೇ ಹೊರತುನು, ಅವ್ರು ಟೀಕೆ ಮಾಡ್ಕೊಂಡು ನೀವು ಟೀಕೆ ಮಾಡ್ಕೊಂಡಿರ್ಬೇಕು ಯಾವತ್ತೂ. ಅವರು ರಾಜ್ಯ ಮಟ್ಟಕ್ಕೆ ಹೋಗ್ತಾನೆ ಇರ್ತಾರೆ, ಮತ್ತೆ ಮಂತ್ರಿನೂ ಆಗ್ತಾರೆ, ಮತ್ತೆ ಕೆ ಎಂ ಎಫ್ ಅಧ್ಯಕ್ಷರು ಆಗ್ತಾರೆ. ಮತ್ತೆ ನಾವು ಎಲ್ಲ ಪಕ್ಷದ ಹೈಕಮಾಂಡ್ ಅಲ್ಲಿ ರಿಕ್ವೆಸ್ಟ್ ಮಾಡಿದ್ದೀವಿ, ಮುಖ್ಯಮಂತ್ರಿಗಳಲ್ಲಿ ರಿಕ್ವೆಸ್ಟ್ ಮಾಡಿದ್ದೀವಿ, ಉಪಮುಖ್ಯಮಂತ್ರಿಗಳು ರಿಕ್ವೆಸ್ಟ್ ಮಾಡಿದ್ದೀವಿ, ದಯವಿಟ್ಟು ನಮ್ಮ ನಾಯಕರಿಗೆ ಒಂದು ಸಚಿವ ಸ್ಥಾನವನ್ನು ಕೊಡಿ ಮತ್ತು ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನವನ್ನು ಕೊಡಿ ಅಂತ ನಾವು ಏನು ಮನವಿಯನ್ನು ಮಾಡಿದ್ದೇವೆ. ಈಗಲೂ ಸಹ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತೇವೆ. ನಿಮ್ಮ ರಾಜ್ಯದಲ್ಲಿ ಹಳ್ಳಿ ಮಟ್ಟದಲ್ಲಿ ಹಳ್ಳಿ ಮನೆಯಲ್ಲಿ ಪ್ರತಿದಿನ ಪ್ರತಿದಿನ ಐನೂರರಿಂದ ಸಾವಿರ ಜನ ಸೇರೋ ಎಮ್ ಎಲ್ ಎ ಮನೆ ಯಾವ್ದಾದ್ರು ಒಂದಿದ್ರೆ ಶಾಸಕರ ಮನೆ, ಅದು ಮಾಲೂರು ತಾಲೂಕಿನ ಕೆ ವೈ ನಂಜೇಗೌಡರಣ್ಣರ ಮನೆ ಮಾತ್ರ. ಆಮೇಲೆ ಪ್ರತಿ ಪ್ರತಿದಿನ ಬೆಳಗ್ಗೆ ಸಂಜೆ ಸಾರ್ವಜನಿಕಕ್ಕೋಸ್ಕರ ಎರಡು ಗಂಟೆ ಮೀಸಲಿಟ್ಟಿರೋ ಶಾಸಕರು ಯಾರನ್ನ ಇದ್ರೆ ಅದು ನಮ್ಮ ನಾಯಕರು ಕೆ ವೈ ನಂಜೇಗೌಡಣ್ಣವರು. ಇನ್ ಯಾರು ಇದುವರೆಗೂ ನಾವು ಮೊದಲು ಎಮ್ ಎಲ್ ನೋಡ್ಬೇಕಾದ್ರೆ ಬೆಂಗಳೂರಿಗೆ ಹೋಗ್ಬೇಕಾಯ್ತು, ಹುಡ್ಕೊಂಡು ಹೋಗ್ಬೇಕಾಯ್ತು. ಪ್ರತಿ ದಿನ ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆ ತನಕ ಸಿಗ್ತಾರೆ, ಸಂಜೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಸಿಗ್ತಾರೆ. ಇನ್ನು ಅಂತ ನಾಯಕರು ಮೇಲೆ ಸಿಗ್ತಾರೆ ರೈತರ ಕಷ್ಟಗಳನ್ನ ಕೇಳಾಕ? ಇನ್ನು ಅಂತ ನಾಯಕರನ್ನು ನೀವು ಕೆ ಎಂ ಎಫ್ ಅಧ್ಯಕ್ಷ ಮಾಡಿದ್ರೆ ಇನ್ನಂತವ್ರನ್ನ ಮಾಡ್ತೀರಿ ನೀವು? ಅಂತ ನಾಯಕ ಇಡೀ ಜಿಲ್ಲೆ ಮೆಚ್ಚುವಂತ ನಾಯಕರು ನಂಜೇಗೌಡರು, ಇನ್ನು ಅವ್ರನ್ನೇ ಸಚಿವ ಸ್ಥಾನ ಕೊಡ್ದವ್ರು ಇನ್ಯಾರು ಕೊಡ್ತೀರಿ ನೀವು? ಇದೆಲ್ಲ ಮನಗಂಡು ದಯವಿಟ್ಟು ಎಲ್ಲ ಹೈಕಮಾಂಡ್ನವರು, ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಸಾರ್ವಜನಿಕರ ಮನಸ್ಸಿಗೆ ಅನುಗುಣವಾಗಿ ನೀವು ಅವ್ರ ಒಂದು ಸಚಿವ ಸ್ಥಾನವನ್ನು ಕಲ್ಪಿಸ್ಕೊಡ್ಬೇಕಾಗಿ ತಮ್ಮನ್ನು ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.